ಹೋಗಿದ್ರೆ ಇದು ಮುಟ್ಟುತ್ತೋ ಅನ್ನಂಗೆ, ಗಿರಿ ಮುಟ್ಟುತ್ತೋ ಅನ್ನಂಗೆ ಅಲ್ಲ. ನಮ್ಮ ಲೆವೆಲಲ್ಲಿ ನಮ್ಮ ಸದಸ್ಯನ್ನೆಲ್ಲ ಕೇಳಿ ಯಾರೇ ರೆಡಿ ಮಾಡ್ತಾರೆ ಹೋಗ್ರಿ, ಅವೆಲ್ಲ ಎಂಥದ್ದು ಆಗಲ್ಲ.
ಇದಕ್ಕೆ ನಾವು ಮಾಡ್ಸೋಣ, ನೀವು ಹೇಳಿ ಈಗ ಏನೇನು ಆಗಬೇಕು ಅಂತ ಆಮೇಲೆ ಕಳಿಸ್ತೀನಿ.
ಆಗ್ಬೇಕಪ್ಪ. ಇಲ್ಲಿ ನಾಕಟ್ಟೆ ಬಾವಿಯಿಂದ ಇದು ಗಾಂಧಿ ಪ್ರತಿಮೆ ಇದೆಯಲ್ಲ, ಅಲ್ಲಿ ರೋಡ್ ಆಗಬೇಕು. ಈ ಭಾವನೆ ಅರ್ಪಣದ ಅವ್ರವ್ರ ವೈಯಕ್ತಿಕ ಬಿಡಿ, ಅದೇನು ಎಲ್ಲ ಬದಲಾವಣೆಗಳಿಂದ ಹೆಚ್ಚಿನ ಇದಕ್ಕೆ ಕಾಣಿಕೆ ಬರುತ್ತೆ, ಅದು ಮುಜರಾಯಿ ಇಲಾಖೆಗೆ ದುಡ್ಡು ಬರುತ್ತೆ, ಅದನ್ನು ಬೇರೆ ರೀತಿಲಿಗೆ ಬಳಸ್ಕೊತಾರೆ ಕಲ್ಯಾಣ ಕಾರ್ಯಕ್ರಮಕ್ಕೆ. ಸೆಕೆಂಡ್ಲಿ ಅದು ಮಾಡಲಿ, ಜನರಿಗೆ ಭಕ್ತಿ ಭಾವನೆನೂ ಉತ್ಪತ್ತಿ ಆಗುತ್ತೆ, ಅದು ಸೆಕೆಂಡ್ಲಿ ಮಾಡಲಿ. ಅದಕ್ಕೆ ಕೆಲವೊಂದೊಂದು ಕಡೆ ರಸ್ತೆಗಳು ಸಮಸ್ಯೆ ಇದೆ, ಅವನ್ನ ಮಾಡಬೇಕು. ಆಮೇಲೆ ಕೆಲವೊಂದೊಂದು ಕಡೆ ರೆವಿನ್ಯೂ ಜಾಗದಲ್ಲಿ ಮನೆ ಕಟ್ಟಿರ್ತಾರೆ, ಅವಕ್ಕೀಗ ಬಿ ಖಾತೆ ಅಂತ ಇದರಲ್ಲಿ ಕ್ಯಾಬಿನೆಟಲ್ಲಿ ಇದು ಮಾಡಿ ಅದನ್ನು ಈಗ ಅನುಷ್ಠಾನಕ್ಕೆ ತಂದವರೇ ಮಾಡಿಸ್ಕೊತಾ ಇದ್ದಾರೆ. ಅದಕ್ಕೆ ಅಲ್ಲಿಗೆ ಮೂಲಭೂತ ಸೌಕರ್ಯಗಳು, EGDಗಳು, ವಾಟರ್ ಸಪ್ಲೈಗಳು ಅವೆಲ್ಲ ಕನ್ಸಲ್ಟ್ ಡಿಪಾರ್ಟ್ಮೆಂಟು ಅವಕ್ಕೆ.
ನೀವು ಸಿಕ್ಕಾಪಟ್ಟೆ ಎಲ್ಲರಿಗೂ ಸಿಕ್ತವ್ರಿಗೆಲ್ಲ 1,000, 50,000, 60,000 ನೀವು ಈ ಪಾಸ್ ಕೂಡ ನಿಲ್ಲಿಸಬೇಕು. ಆಮೇಲೆ ಗಣ್ಯ ವ್ಯಕ್ತಿಗಳು ಬಂದಾಗ ಅವರಿಗೆ ಸಪ್ರೇಟ್ ಪೂಜೆ ಇಟ್ಕೋಬಾರ್ದು. ಅವ್ರನ್ನ ಸಪ್ರೇಟಾಗಿ ಎಂಟ್ರೆನ್ಸ್ ಅವ್ರು ಸಪ್ರೇಟ್ ಇದರಲ್ಲೇ ಕಳಿಸಿ, ಡೈರೆಕ್ಟಾಗಿ ಕಳಿಸಿ. ಅವರು ಕೂಡ ಸಾರ್ವಜನಿಕ ಇದರಲ್ಲೇ ಬಂದು ಹೋಗಂಗೆ ಮಾಡಿ ಹೆಚ್ಚಿನ ಸಮಯನ ಸಾರ್ವಜನಿಕರಿಗೆ ಬಂದಂಥ ಭಕ್ತಾದಿಗಳಿಗೆ ಮನವಿ ಮಾಡಿಕೊಡ್ಬೇಕು. ಈ ಥರ ಮಾಡ್ದಲೆ ನೀವು ಏನೇ ಮಾಡಿಬಿಟ್ಟು ದೀಪ ಹಾಕ್ಬಿಟ್ಟು ಇನ್ನೊಂದು ಮಾಡಿಬಿಟ್ಟು ಪಬ್ಲಿಸಿಟಿ ಮಾಡೋದಲ್ಲ. ಅಲ್ಲಿ ಬರುವಂಥ ಭಕ್ತಾದಿಗಳಿಗೆ ವ್ಯವಸ್ಥಿತವಾಗಿ ಅವ್ರಿಗೆ ಒಂದು ಯಾವುದೇ ಅರ್ಧ ಗಂಟೆ ಒಂದು ಗಂಟೆ ಇಲ್ಲದೆ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಸತತವಾಗಿ ನಡಿಬೇಕು. ಅವ್ರು ಯಾರೋ ಬಂದರು, ಗಣ್ಯ ವ್ಯಕ್ತಿಗಳು ಬಂದರು, ಮಿನಿಸ್ಟ್ರು ಬಂದರು ಅಂತ ಹೇಳ್ಬಿಟ್ಟು ನೀವು 2 ಗಂಟೆ 3 ಗಂಟೆ ಅಲ್ಲ ಜನಗಳನ್ನ ಕಾಯಿಸಬಾರ್ದು.
ಸಾಲ ವೇಸ್ಟ್ ಮಾಡಬಾರ್ದು.
ಅಲ್ಲಿ ನೀವು ಕ್ಯೂ ನಿಂತಂಥ ಸಮಯದಲ್ಲಿ ಅಲ್ಲಿ ಒಂದು ವ್ಯವಸ್ಥೆ ಇರಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಇರಬೇಕು. ಆಮೇಲೆ ಅಲ್ಲಲ್ಲಿ ಏನು ಒಂದು ಟಾಯ್ಲೆಟ್ ಟೈಪು ಟೆಂಪ್ರರಿ ಮಾಡಿ ಬಿಡಬೇಕು. ಒಬ್ಬ ಮಹಿಳೆ 50 ವರ್ಷ ಒಬ್ಬ ಮಹಿಳೆ ಬರ್ತಾರೆ, 3 ಕಿಲೋಮೀಟ್ರಿಂದ ಬರ್ತಾರೆ. 3 ಕಿಲೋಮೀಟ್ರಿಂದ ಬಂದಾಗ ಆ ಟೈಮಲ್ಲಿ ಅವ್ರಿಗೆ ಒಂದು ಯೂರಿನ್ ಪಾಸ್ ಮಾಡಬೇಕಾಗುತ್ತೆ, ಆಮೇಲೆ ಸಹ ಅವರಿಗೆ ಬಾಯಾರಿಕೆ ಆಗುತ್ತೆ. ಅದೆಲ್ಲ ಆಗದೆ ಹೋದರೆ ಅದು ಮಾಡ್ದಲೆ ನೀವು ಗಂಟೆಗಟ್ಟಲೆ ಕೂರ್ಸ್ಕೊಬಿಟ್ರೆ ಈ ಇವರೇನೋ ಬಂದಂಥವ್ರು ಗಣ್ಯ ವ್ಯಕ್ತಿಗಳು ಅವರು ಇವರು ಬರ್ತಾರೆ, ಅವ್ರಿಗೆ ಯಾರು ಕೇಳೋರು ನೀವು ಅಲ್ವಾ? ಆ ವ್ಯವಸ್ಥೆನ ಸರಿ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಜಿಲ್ಲಾಡಳಿತದಲ್ಲಿ ಅತ್ಯುತ್ತಮವಾದ ದೇವಸ್ಥಾನ ವರ್ಷಕ್ಕೊಂದ್ಸರಿ ನಡೆಯುತ್ತೆ ಹಾಸನಾಂಬ ದೇವಿ. ಆದರೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ರೋಡು ಸರಿ ಇಲ್ಲ, ಒಂದೇ ಒಂದು ಕೆಲಸ ಆಗಿಲ್ಲ, ಸುತ್ತ ಆಮೇಲೆ ಬ್ಯಾರ್ಗೇಜ್ ಹಾಕ್ಯಂಡು ತೊಂದರೆ ಕೊಡ್ತಾಯಿದ್ದಾರೆ ಜನ, ಸಾರ್ವಜನಿಕರಿಗೆ ತೊಂದರೆ ಆಗಿದೆ. ಫಸ್ಟ್ ಅದನ್ನು ಬಗೆಹರಿಸ್ಬೇಕು. PW ಅದರಲ್ಲೂ ಯಾರೂ ಏನೂ ಮಾಡಿಲ್ಲ. ಇಲ್ಲಿರ್ತಕ್ಕಂಥ ಒಬ್ಬರು ಶಾಸಕರು ಸಹ ಅದಕ್ಕೆ ಗಮನ ಹೆಚ್ಚಿಗೆ ಕೊಟ್ಟಿಲ್ಲ, ಉಸ್ತುವಾರಿ ಮಿನಿಸ್ಟ್ರು ಸಹ ಕೊಟ್ಟಿಲ್ಲ. ಏನೂ ಆಗಿಲ್ದಲೇ ಸುಮ್ಮನೆ ಜಾತ್ರೆ ಜಾತ್ರೆ ಅಂತ ಮಾಡಿ ಬರೀ ಲೈಟಿಂಗ್ ಹಾಕ್ಬಿಟ್ಟು ಜನಗಳ ಒಂದು ಮಾಡಿದರೆ ಅದು ಪ್ರಯೋಜನ ಇಲ್ಲ.
ನಮ್ಮ ಅನಿಸಿಕೆ ಕಣ್ಣಾರೆ ನೋಡಿದ್ರೆ ನಾವು ಹಾಸನ ಜಿಲ್ಲೆಯರಾಗಿ ಇಲ್ಲಿ ನೋಡ್ತಾ ಇರೋದ್ರಿಂದ ಈ ಥರ ಅವ್ಯವಹಾರ ಆಗಿದೆ. ಬರೀ ಲೈಟಿಂಗಲ್ಲಿ ಮಾಡೋದು, ಅವ್ಯವಸ್ಥೆ, ಲೈಟಿಂಗಲ್ಲಿ ಬರೀ ಹಾಕೊಳ್ಳೋದು, ಇದು ಮಾಡೋದು, ಅದು ಬಿಟ್ಟರು ಇನ್ನೇನೂ ಸಹ ಆಗಿಲ್ಲ.
ಅವ್ಯವಸ್ಥೆ ಆಗಿದೆ.
ಅಲ್ಲಿ ಬಂದಕ್ಕಂಥ ಹೊರಗಡೆ ಬರ್ತಕ್ಕಂಥ ಪ್ರವಾಸಿಗರು ಹಾಸನ ಜಿಲ್ಲೆಗೆ ಬಂದರೆ ಅವ್ರು ರೋಡ್ ನೋಡಿದರೆ ಇದು ಯಾಕಪ್ಪ ಬಂದೆ ಅಂತ ಅನಿಸುತ್ತೆ. ಆ ರೀತಿ ಅದನ್ನು ಮೇಂಟೈನ್ ಮಾಡೋಕ್ಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ. DC ಸಾಹೇಬರಾಗಲಿ ಶಾಸಕರಾಗಲಿ ಮುತುವರ್ಜಿ ಮಾಡಬೇಕು.
ಹೆಚ್ಚಾಗ್ತಾಯಿದೆ. ಅದಕ್ಕೆ ವ್ಯವಸ್ಥೆ ಮಾಡಬೇಕು ಹೋಗೋರಿಗೆ ಬರೋರಿಗೆ. VIPಗಳು ಬಂದರೆ ಅಂತ ಬಿಟ್ಟು ನೂರಾರು ಜನ ಒಟ್ಟಿಗೆ ಒಬ್ಬರ ಜೊತೆ 100 ಜನ ಅವ್ರನ್ನ ಬಿಟ್ಟು ನೀವು ಹೊರಗಡೆಯಿಂದ ಬಂದು ಏನು ನೋಡ್ತಾರೆ? ದೇವ್ರು ನೋಡೋಕ್ಕಾಗಲ್ಲ ಅವರು. ಅವಕ್ಕೆಲ್ಲ ಒಳ್ಳೆಯ ವ್ಯವಸ್ಥೆ ಮಾಡಿಕೊಡ್ಬೇಕು. ಮೂಲಭೂತ ಸೌಕರ್ಯ ಮಾಡ್ತಾಯಿದ್ದಾರಲ್ಲ, ಮಳೆ ನೆನೆದಂಗೆ ಬಿಸಿಲು ಒಣಗ್ದಂಗೆ ಎಲ್ಲ ಜಂಕ್ ಶೀಟೆಲ್ಲ ಹಾಕ್ತಿದ್ದಾರೆ. ಹೋಗಲಿಕ್ಕೆ ದೇವ್ರ ದರ್ಶನ ಮಾಡೋಕೆ ಅನುಕೂಲ ಮಾಡಿಕೊಟ್ರೆ ಸಾಕು.
ಭಾರಿ ಸುಧಾರಣೆ ಮಾಡಿದೆ ವಾಟ್ಸಪ್ಪು ಅದು ಇದು ಎಲ್ಲನೂ. ಅದು ಏನಪ್ಪ ಅಂದರೆ ಈ ಫ್ರೀ ಪಾಸಂದು ಹೊಡೆತ ಜಾಸ್ತಿಯಾಗಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ.
ಅದು ಅವಾಯ್ಡ್ ಮಾಡ್ಬೇಕಷ್ಟೆ.
ಅದನ್ನು ಸ್ವಲ್ಪ ಕಡಿಮೆ ಇರಬೇಕು. ಫ್ರೀ ಪಾಸ್ ಕೆಲವರು ಸ್ಟಾಪು ಅವ್ರು ಇವರಿಗೆಲ್ಲ ಕೊಡಲೇಬೇಕು, ಏನು ಮಾಡೋಕ್ಕಿಲ್ಲ. ಆದರೆ ಸ್ವಲ್ಪ ಅವಾಯ್ಡ್ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡು. ಅದೇ ಈಗೇನು 2000 ಮಾಡಿದಾರಲ್ಲ, ಅದು ಮಾಡಬಾರ್ದಿತ್ತು. 1000 ಒಂದೇ ಸಾಕಾಗಿತ್ತು. 2000 ಮಾಡಿಬಿಟ್ಟಿದ್ದಾರೆ ಇದನ್ನು VIPಗಳಿಗೆ, ಅದು ಮಾಡಬಾರ್ದಿತ್ತು.
ಇಲ್ಲಿ ಅವ್ರನ್ನ ಗಾರ್ಡು ಅವರು ಇವರು ಅಂತೇಳಿ ಬಿಟ್ಟಿರ್ತಾರೆ, ಸಿಬ್ಬಂದಿಗಳಿದ್ದಾರೆ. ಆ VIPಗಳಿಗೆ ಆ ಸಿಬ್ಬಂದಿಗಳ ಅವ್ರ ಫ್ಯಾಮಿಲಿ ಅವ್ರಿಗೆ ನೆಂಟ್ರಿಷ್ಟನ್ನೇ ಫ್ರೀಯಾಗಿ ಬಿಡ್ತಾ ಇರ್ತಾರೆ. ಸಾರ್ವಜನಿಕ ಕ್ಯೂನಲ್ಲಿ ನಿಂತವ್ರಿಗೆ ಏನೂ ಇಲ್ಲ, ಪ್ರಯೋಜನನೇ ಇಲ್ಲ. ಗಂಟೆಗಟ್ಟಲೆ ನಿಂತ್ರೂ ಅವ್ರಿಗೆ ದರ್ಶನ ಸಿಗಲ್ಲ. ಮಕ್ಕಳು ಮರಿ ಎಲ್ಲ ಕಟ್ಟಿಗೆ ನಿಂತಿರ್ತಾರೆ, ರಾತ್ರಿ ಎಲ್ಲ ಅಲ್ಲೇ ಮಲಗಿರ್ತಾರೆ. ಅಂಥವ್ರಿಗೆ ದರ್ಶನನೇ ಸಿಗಲ್ಲ. ಈ ರೀತಿ ಅವ್ಯವಸ್ಥೆ ನಡೀತಾ ಇದೆ. ಯಾರು ಒಬ್ಬ ರಾಜಕಾರಣಿಗಳು ಬಂದರೆ ಅವನ್ನ ಕರ್ಕೊಂಡು ಹೋಗೋದು, ಅವನಿಗೆ ಗಂಟೆಗಟ್ಟಲೆ ಕೂರಿಸ್ಕೊಳ್ಳೋದು, ಈ ಥರ ಮಾಡ್ತಾರೆ. ಇಲ್ಲಿ ಅವರು ಬಿಸಿಲಲ್ಲಿ ಒಣಗೋರು ಒಣಗ್ತಾ ಇರ್ತಾರೆ, ಕುಡಿಯೋಕ್ಕೆ ನೀರಿರಲ್ಲ. ನಿರೀಕ್ಷೆ ಅದೆಲ್ಲ ತಪ್ಪಿಸ್ಬೇಕು ಅಂತ ನನ್ನ ನಿರೀಕ್ಷೆ. ಯಾವುದೇ ಸಿಬ್ಬಂದಿ ಅವರ ಸಂಸಾರಗಳನ್ನೇ ನೋಡ್ತಾ ಕೂತ್ಕೊಳ್ಳೋದಲ್ಲ, ಅವ್ರ ಸ್ನೇಹಿತರನ್ನೇ ನೋಡೋದಲ್ಲ, ಸಾರ್ವಜನಿಕರು ಅವ್ರಿಗೂ ಒಳ್ಳೆಯ ಅವಕಾಶ ಮಾಡಿಕೊಡ್ಬೇಕು. ದರ್ಶನದ ಭಾಗ್ಯ ಎಲ್ಲರಿಗೂ ಸಿಗಬೇಕು ತಾಯಿದು.
ಯಾವ ರೋಡ್ ಆಗ್ಯಾವ್ರಿ? ಈಗ ಒಂದು ರೋಡು ಆಗಿಲ್ಲಪ್ಪ. ಯಾವಾಗ ಆಗ್ಯಾವ ಹೇಳಿ? ಸುಮ್ಮನೆ ಲೈಟ್ ಹಾಕ್ತಾವ್ರೆ, ಎಲ್ಲಿಗೆ ಹಾಕ್ಬೇಕು?
ಈಗ ಇಲ್ಲಿ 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 ಇಲ್ಲಿಂದ
ತಡಿ ತಡಿ ಮುನ್ಸಿಪಲ್ ನಗರಸಭೆ ಇಲ್ಲಿ ಏನಾಯ್ತು?
ಇದೈತಲ್ರಿ, ಅಲ್ಲೆಲ್ಲ ರೋಡ್ ಹೊಡೆದ್ರು, ಇಲ್ಲಿ ಯಾಕೆ ಹೊಡಿಲಿಲ್ಲ? ಇಲ್ಲಿ ಹೊಡೆದು ಮಾಡಬೇಕು.
ಈಗ ಇದು
ಆಮೇಲೆ ಹೊಸಕಪ್ಲಲ್ಲಿ ಅಲ್ಲಿ ಮೇಲ್ಗಡೆ ಇಡ್ಲಿ ಮಾಮು ಅಂತ ಹೋಟ್ಲಿದೆ, ಅಲ್ಲಿಂದ KDB circle ತನಕ ರೋಡು ವೈಡ್ ಮಾಡಬೇಕು. ಅಲ್ಲಿ ತನಕ ಹೊಡ್ಕೊಂಡು ಮಾಡ್ಕೊಂಡು ಹೋದ್ರು ಅಂಥವ್ನು ಮಾಡಲಿ. ಈಗ ಅಷ್ಟಲ್ದಲೇ ಈ ತುಂಬ ಇಕ್ಕಟ್ಟಾಯ್ತಾ ಇದೆ ಅಲ್ಲೊಂದು ಜಾಗದಲ್ಲಿ ಅಲ್ವಾ? ಎಲ್ಲಿ ಸಹ್ಯಾದ್ರಿ ಥಿಯೇಟ್ರಿಂದ ಸಂಜೀವಿನಿ ಆಸ್ಪತ್ರೆ ತನಕ ಸಾಲ್ಗಮ್ಮ ರಸ್ತೆ, ಇಂಥವನ್ನೆಲ್ಲ ಮಾಡಲಿ. ಈ ಸ್ಟೇಟಸ್ ಹಾಲಿಂದ ಗಾಂಧಿ ಪ್ರತಿಮೆ ಇದೆಯಲ್ಲ, MG ರೋಡಿಗೆ ಕನೆಕ್ಟ್ ಆಗುತ್ತಲ್ಲ, ಅಂಥ ಕಡೆ ರೋಡ್ ವೈಡ್ ಮಾಡಬೇಕು. ಇಲ್ಲ ಅಂದರೆ ಯಾವ್ದಾದ್ರು ಒನ್ ವೇ ಮಾಡಬೇಕು.
ನಗರ ಪಾಲಿಕೆಯಿಂದ ಮಾಡಿದ್ರು. ಏನು ನಗರ ಪಾಲಿಕೆ ಏನು ಮಾಡ್ತಾವ್ರೆ?
ಅದು ಇಂಪ್ಲಿಮೆಂಟೇಷನ್ಗೆ ಟೈಮ್ ಹಿಡಿತದೆ ಬಿಡಿ,
ಏನು ಮಾಡ್ತಾವ್ರೆ? ಇಲ್ಲ ಎಲ್ಲ ಏನೋ ಒಂದು ಲೈಟ್ ಹಾಕಿದಾರ, ಇಲ್ಲ ಒಂದು ಇದು ಒಂದು ದೀಪ ಲೈಟ್ ಹಾಕಿದಾರ, ಒಂದು ರೋಡ್ ಮಾಡಿದಾರ, ಏನು ಮಾಡ್ತಿದ್ದಾರೆ?
ಟೈಮ್ ಹಿಡೀತದೆ.
ಏನೂ ಮಾಡಿಲ್ಲ. ಸುಮ್ಮನೆ ನಗರ ಪಾಲಿಕೆ ದುಡ್ಡು ಮಾತ್ರ ಕಟ್ಸ್ಕೊತಾರೆ ಮುನ್ಸಿಪಾಲ್ಟಿಲಿ. ಕಟ್ಟಲಿಲ್ಲ ಅಂದ್ರೆ ಮತ್ತೆ ವರ್ಷ ವರ್ಷ ಬಡ್ಡಿ ಜಾಸ್ತಿ ಮಾಡ್ತಾರೆ. ಏನು ಮಾಡ್ಯಾರೆ?
ಹಾಸನಾಂಬನ ದೇವಸ್ಥಾನದಲ್ಲಿ ಇದು ಪವಿತ್ರ ಆಗಿರೋಂಥ ದೇವಸ್ಥಾನ. ಇದು ವರ್ಷಕ್ಕೊಂದು ಸರಿ ಜಾತ್ರೆ ನಡೆಯೋದ್ರಿಂದ ಈ ಭಕ್ತಾದಿಗಳು ಬರೋಂಥವ್ರು ಹೊರಗಡೆಯಿಂದ ಆಚೆ ಕಡೆ ಬೇರೆ ಬೇರೆ ತಾಲೂಕು, ಬೇರೆ ಜಿಲ್ಲೆ, ಬೇರೆ ರಾಜ್ಯದಿಂದ ಬರೋದ್ರಿಂದ ಅವರಿಗೆ ಅನ್ನದಾನನ ಒಂದು ವ್ಯವಸ್ಥೆನ ಅನುಕೂಲ ಮಾಡಿಕೊಡ್ಬೇಕು. ಆಮೇಲೆ ಯಾವುದೇ ಪಾಸಿಂದ ಜನಗಳನ್ನು ದಿಕ್ಕೆಡ್ಸೋಂಥ ಕೆಲಸನೂ ಮಾಡಬಾರ್ದು. ಹೋದ ಸರಿ ಆಯ್ತಲ್ಲ, ಒಂದೊಂದು ಲಕ್ಷ ಯಾವುದೋ ಜಿಲ್ಲೆಗೆ ಕೊಟ್ಬಿಟ್ಟು ನಮ್ಮ ಹಾಸನ ಜಿಲ್ಲೆಯವ್ರಿಗೇ ಭಕ್ತ ಇಲ್ಲಂಗಾಗಿ ಅವತ್ತು ನೈಟೆಲ್ಲ ಒಂದು ದಿವಸದಲ್ಲಿ 50-60 ಸಾವಿರ ಜನ ಕ್ಯೂ ನಿಂತಿದ್ರು. ಆದರೆ ಪಾಸು 1 ಲಕ್ಷ ಹೋದ ಸರಿ ಕೊಟ್ಬಿಟ್ಟಿದ್ರು. ಈ ಸರಿ ಆ ಮಟ್ಟಕ್ಕೆ ಆಗಬಾರ್ದು. ಯಾರೇ ಬರೆದ್ರೂ ಅವ್ರಿಗೆ ಅನುಕೂಲ ರೀತಿಲಿ ನೋಡಿ ಅಲ್ಲಿ ಏನು ಮಧ್ಯಾಹ್ನ, ಸಂಜೆ ಹೊತ್ತು, ಬೆಳಗ್ಗೆ ಹೊತ್ತು ಸರ್ಕಾರಿ ದುಡ್ಡಿದೆ. ಈಗೆಲ್ಲ ಎಂತೆಂಥದ್ದು ದೇವಸ್ಥಾನಗಳಲ್ಲಿ ಮಠದಲ್ಲಿ ಎಲ್ಲ ಊಟ ಇರೋದು. ವರ್ಷಕ್ಕೊಂದು ಸರಿ ಏನೋ ಒಂದು 14 ದಿವಸ 13 ದಿವಸ ಇರುತ್ತೆ. ಅವ್ರಿಗೆ ಅನ್ನದಾನನ ಒಳ್ಳೆ ಖುಷಿಯಾಗಿ ಬರಬೇಕು ಮತ್ತು ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಜನ ಬರಬೇಕು. ಆ ರೀತಿಲಿ ಕೆಲಸ ಮಾಡಬೇಕು ಜಿಲ್ಲಾ ಆಡಳಿತ.